Hello everyone, welcome back to my channel. ಇವತ್ತು ನಾನು daily vlog ನ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬೇಗನೆ ಎದ್ದು ರೆಡಿಯಾಗಿ ನಾನು ನನ್ನ ಹಸ್ಬೆಂಡ್ ಸಂಜು ಮತ್ತು ಅನು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಚಾಮುಂಡಿ ಬೆಟ್ಟಕ್ಕೆ ನಾವು ಬೈ the road ಹೋಗ್ತಾ ಇಲ್ಲ, ಸ್ಟೆಪ್ಸ್ ಹತ್ಕೊಂಡು ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ತುಂಬ ಜನಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಮೆಟ್ಲು ಹತ್ಕೊಂಡು ಹೋಗ್ಬೋದು ಅನ್ನೋದೇ ಗೊತ್ತಿಲ್ಲ. I mean ಇಲ್ಲಿ ಲೋಕಲ್ ಅವ್ರಿಗೆ ಗೊತ್ತಿರುತ್ತೆ, ಬಟ್ ಟೂರಿಸ್ಟ್ ಅವ್ರಿಗೆ ಗೊತ್ತಿರಲ್ಲ. ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ ನಾನು ಈ ಒಂದು ವೀಡಿಯೋನ ಮಾಡ್ಕೋತಾ ಇದ್ದೀನಿ. ನಾವು ಸ್ಟಾರ್ಟಿಂಗ್ ಇಲ್ಲಿಗೆ ಎಂಟ್ರಿ ಆದ ತಕ್ಷಣ ದೇವ್ರದ್ದು ಪಾದ ಸಿಗುತ್ತೆ. ಅದಾದಮೇಲೆ ಮುಂದೆ ಬಂದರೆ ಪುಟಾಣಿದು ಈ ರೀತಿ ಒಂದು ಗಣೇಶನ ಟೆಂಪಲ್ ಕೂಡ ಇದೆ. ನಾವು ಮಾರ್ನಿಂಗ್ ಸುಮಾರು ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ಹೊರಟಿದ್ದು. ಸೊ ಅಷ್ಟೊಂದು ಬಿಸಿಲು ಆ ಥರ ಏನಿರಲಿಲ್ಲ, ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಈ ರೀತಿ ಸಣ್ಣ ಪುಟ್ಟ ಮಂಟಪಗಳು ಕೂಡ ಇದೆ. ಇಲ್ಲಿ ತುಂಬ ಜನ ಎಕ್ಸಸೈಸ್ ಎಲ್ಲ ಮಾಡ್ತಾ ಇರ್ತಾರೆ. ಇಲ್ಲಿ ಮಾರ್ನಿಂಗ್ ಟೈಮಲ್ಲಿ ಏನಂದರೆ ಜಾಗಿಂಗ್ ಮಾಡೋರು, ವಾಕ್ ಮಾಡೋರು ತುಂಬ ಜನ ಬರ್ತಾರೆ. ಡೈಲಿ ಬರ್ತಾನೆ ಇರ್ತಾರೆ ಇಲ್ಲಿ. ಯಾಕಂದರೆ ಸ್ಟೆಪ್ಸ್ ಹತ್ತೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತ ಹೇಳಿ ನಾವು ಕೂಡ ಆಗಾಗ ಬರ್ತಾನೆ ಇರ್ತೀವಿ. ಏನಿಲ್ಲ ಅಂದರೂ ತಿಂಗಳಲ್ಲಿ ಒಂದು ಎರಡರಿಂದ ಮೂರು ಸರಿ ಅಂತೂ ಬಂದೇ ಬರ್ತೀವಿ. ಈ ರೀತಿ ಫ್ಯಾಮಿಲಿ ಎಲ್ಲ ಜೊತೆಗೆ ಬಂದರೆ ಫ್ಯಾಮಿಲಿ ಟೈಮ್ ಕೂಡ ಆಗುತ್ತೆ, ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ. ಹಾಗೆ ಹೆಲ್ತ್ಗೂ ತುಂಬಾ ಒಳ್ಳೆಯದು ಸ್ಟೆಪ್ಸ್ ಎಲ್ಲ ಹತ್ತೋದ್ರಿಂದ. ಆ್ಯಂಡ್ ಇಲ್ಲಿ ನೇಚರ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗಾಗಿ ಅವಾಗವಾಗ ಬರ್ತಾಯಿದ್ರೆ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ ಅಂತ ಹೇಳಿ ನಾವು ಬರ್ತಾನೆ ಇರ್ತೀವಿ. ಇಲ್ಲಿ ಸುಮಾರು ತೌಸಂಡ್ ಸ್ಟೆಪ್ಸ್ ಇದೆ. ಈ ಒಂದು ಸ್ಟೆಪ್ಸ್ನ ದೊಡ್ಡ ದೇವರಾಜ ಒಡೆಯರವರು ಕ್ರಿಸ್ತಶಕ ಸಾವಿರದ ಆರುನೂರ ಐವತ್ತೊಂಬತ್ತರಲ್ಲಿ ಕಟ್ಟಿಸಿರುವಂಥದ್ದು. ಹಾಗೆ ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಕಾಲಭೈರವೇಶ್ವರ ಟೆಂಪಲ್ ಕೂಡ ಇದೆ. ಈ ರೀತಿ ಸಣ್ಣ ಸಣ್ಣ ದೇವಸ್ಥಾನಗಳು ಹೋಗ್ತಾ ಸುಮಾರು ಸಿಗ್ತಾನೆ ಇರುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ, ತಾಯಿ ಚಾಮುಂಡೇಶ್ವರಿ ಹತ್ರ ಏನಾದರೂ ಹರಕೆ ಹೊತ್ಕೊಂಡು ಅವ್ರು ಅಂದ್ಕೊಂಡಿದ್ದಾದರೆ ಪ್ರತಿಯೊಂದು ಮೆಟ್ಲಿಗೂ ಕೂಡ ಅರಿಶಿನ ಕುಂಕುಮನ ಹಾಕ್ಕೊಂಬರ್ತಾರೆ. ಅಂದರೆ ಸಾವಿರ ಮೆಟ್ಲಿಗೂ ಕೂಡ ಹಾಕ್ಕೊಂಬರ್ತಾರೆ. ಸೊ ಅದೊಂದು ಇಲ್ಲಿ ಆಚರಣೆನ ಮಾಡ್ತಾರೆ. ನನಗಂತೂ ಒಂದು ಟೂ ಹಂಡ್ರೆಡ್ ಸ್ಟೆಪ್ಸ್ ಆಗ್ತಿದ್ದಂಗೆ ಫುಲ್ ಸುಸ್ತಾಗ್ಬಿಡ್ತು, ನಡೆಯೋಕ್ಕೆ ಆಗ್ತಿರ್ಲಿಲ್ಲ. ನನ್ನ ಹಸ್ಬೆಂಡ್ ಏನೇನೋ ಹೇಳಿ ಹೇಳಿ ಕರ್ಕೊಂಬರ್ತಿದ್ರು. ನಾನಂತೂ ನನ್ನ ಕೈಲಿ ಹತ್ತಕ್ಕಾಗೋದಿಲ್ಲ, ಮತ್ತು ನೀವು ಎತ್ಕೊಂಡ್ರೆ ಬರ್ತೀನಿ ಅಂತ ಹೇಳಿದೆ. ಸೊ ನನ್ನ ಹಸ್ಬೆಂಡ್ ಆಯಿತು ನಡಿ ನಾನು ಎತ್ಕೊಂಬರ್ತೀನಿ ಅಂದ್ಬಿಟ್ಟು, ಪಾಪ ಅವ್ರು ಪ್ರತಿ ಸತಿ ಬರಬೇಕಾದ್ರೂ ನಾನು ಹೀಗೆ ಮಾಡ್ತೀನಿ, ನನ್ನ ಕೈಲಿ ನಡೆಯೋಕ್ಕಾಗಲ್ಲ, ಅವ್ರು ಹೇಗಾದ್ರು ಮಾಡಿ ಕರ್ಕೊಂಬರ್ತಾರೆ ನನ್ನ ಈ ರೀತಿ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ಮೇಲೆ ಈ ರೀತಿ ಒಂದು ತ್ರಿಶೂಲಕ್ಕೆ ಥರ ಏನೋ ಗಂಧದಲ್ಲಿ ಮಾಡಿಬಿಟ್ಟು ಹಾಕ್ತಾಯಿದ್ರು. ನಾವೆಲ್ಲರೂ ಕೂಡ ಹಾಕಿಸ್ಕೊಂಡ್ವಿ, ತುಂಬಾ ಚೆನ್ನಾಗಿತ್ತು ಅದೊಂಥರ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಆಂಜನೇಯ ಸ್ವಾಮಿ ಟೆಂಪಲ್ ಕೂಡ ಇತ್ತು.
Why are you running? Why are you running?
ಒಂದು three hundred to four hundred steps ಎಲ್ಲ ಆದಮೇಲೆ ಈ ರೀತಿ ಒಂದು ಮಧ್ಯದಲ್ಲಿ ಒಂದು ರೋಡ್ ಸಿಗುತ್ತೆ. ಇಲ್ಲಿ ಒಂದಷ್ಟು ಸ್ಟಾಲ್ಸ್ಗಳನ್ನ ಹಾಕ್ಕೊಂಡಿರ್ತಾರೆ, ಲೈಕ್ ಚಾಟ್ಸು, ಜ್ಯೂಸ್ ಮತ್ತು ಫ್ರೂಟ್ಸ್ ಎಲ್ಲ ಮಾರ್ತಾ ಇರ್ತಾರೆ. ನಾವು ಬೆಳಿಗ್ಗೆ ಮನೆಯಿಂದನೇ ತಿಂಡಿ ತಿನ್ಕೊಂಡು ಬಂದಿದ್ವಿ. ಬಟ್ ಆದರೂ ನನಗೆ ನಡೆದಾಡಿ ನಡೆದಾಡಿ ಎಲ್ಲ ಫುಲ್ ಖಾಲಿ ಆಗಿಬಿಟ್ಟು ಹೊಟ್ಟೆ ತುಂಬ ಹಸ್ವಾಗ್ತಿತ್ತು. ನನ್ನ ಹಸ್ಬೆಂಡ್ಗೆ ಏನಾದರೂ ಕೊಡಿಸಿ ಕೊಡಿಸಿ ಅಂತ ಕೇಳ್ತಿದ್ದೆ. ನನ್ನ ಹಸ್ಬೆಂಡ್ ಈ ರೀತಿ ಹೊರಗಡೆ ಎಲ್ಲ ಅಷ್ಟೊಂದು ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ನಾನು ತುಂಬ ಹಸ್ವಾಗ್ತಿದೆ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಏನಾದರೂ ತಗೋ ಅಂತ ಹೇಳಿದ್ರು. ನನಗೆ ಎಲ್ಲೇ ಚಿರ್ಮುರಿ ನೋಡಿದ್ರು ತಿನ್ನಬೇಕು ಅನಿಸುತ್ತೆ, ನಂಗೆ ತುಂಬ ಫೇವ್ರೆಟ್. ಸೊ ಆಯಿತು ಅಂತ ಹೇಳಿ ಒಂದೇ ಒಂದು ಚಿರ್ಮುರಿ ತೊಗೊಂಡೆ. ಅವ್ರಿಗೂ ಸ್ವಲ್ಪ ಸ್ವಲ್ಪ ಶೇರ್ ಮಾಡಿದೆ, ಅವ್ರು ಅಷ್ಟೊಂದು ತಿನ್ನಲಿಲ್ಲ, ಎಲ್ಲನೂ ನಾನು ಒಬ್ಬಳೇ ತಿನ್ಕೊಂಡು ಹೊರಟ್ವಿ. ಅಲ್ಲಿಂದ ಬಂದು ಒಂದಷ್ಟು ರೀಲ್ಸ್ಗಳು, ಫೋಟೋಸ್ ಎಲ್ಲ ತೊಗೊಂಡ್ವಿ. ಒಂದು ಏಳ್ನೂರು ಮೆಟ್ಲುಗಳಾದಮೇಲೆ ಈ ರೀತಿ ಒಂದು ದೊಡ್ಡ ನಂದಿ ವಿಗ್ರಹ ಇದೆ. ಈ ಒಂದು ವಿಗ್ರಹ ಸುಮಾರು ಹದಿನಾರು ಅಡಿ ಮುಂಭಾಗ ಹಾಗೂ ಇಪ್ಪತ್ತೈದು ಅಡಿ ಉದ್ದ ಇದೆ. ಇದಕ್ಕೆ ಸಾವಿರದ ಎಂಟುನೂರು ವರ್ಷಗಳಷ್ಟು ಇತಿಹಾಸ ಕೂಡ ಇದೆ. ಇದನ್ನು ಕೂಡ ದೊಡ್ಡ ದೇವರಾಜ ಒಡೆಯರವರೇ ಪ್ರತಿಷ್ಠಾಪನೆಯನ್ನು ಮಾಡಿರುವಂಥದ್ದು. ಅಲ್ಲಿ ಈ ರೀತಿ ಕಲ್ಲಿನಲ್ಲೇ ಎಷ್ಟು ಚೆನ್ನಾಗಿ ಕೆತ್ತನೆಗಳನ್ನ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಒಬ್ಬರು ಕಾಣಿಸ್ತಿದ್ದಾರಲ್ಲ, ಅವರೇ ಎಲ್ಲವನ್ನ ಕೆತ್ತನೆ ಮಾಡ್ತಿದ್ರು. ನೋಡೋಕ್ಕಂತೂ ತುಂಬಾ ಸುಂದರವಾಗಿತ್ತು. ಅಲ್ಲಿಂದ ಅಷ್ಟೊಂದು ಕಷ್ಟಪಟ್ಟು ಮೇಲೆ ಹತ್ಕೊಂಡು ಬಂದು ಈ ಒಂದು ವ್ಯೂನ ನೋಡಿದ್ರೆ ನಿಜವಾಗ್ಲೂ ಸಾರ್ಥಕ ಆಯಿತು ನಾವು ಹತ್ಕೊಬಂದಿರೋದು ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿದೆ ಈ ಒಂದು ವ್ಯೂ ಪಾಯಿಂಟ್. ಇಲ್ಲಿಂದ ನೋಡಿದ್ರೆ ಮೈಸೂರಿನ ಸುಮಾರು ಪ್ಲೇಸಸ್ಗಳು ಕಾಣಿಸುತ್ತೆ ಆ್ಯಂಡ್ ಮೈಸೂರು ಎಷ್ಟು ದೊಡ್ಡದಾಗಿದೆ ಅಂತ ಫೀಲ್ ಆಗುತ್ತೆ. ನನಗಂತೂ ಈ ಪ್ಲೇಸ್ ತುಂಬಾ ಇಷ್ಟ. ನಾವು ಪ್ರತಿ ಸತಿ ಇಲ್ಲಿಗೆ ಬಂದಾಗ ಈ ಪ್ಲೇಸಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹೋಗ್ತೀವಿ.
ಅಂತೂ ಇಂತೂ ಚಾಮುಂಡಿ ಬೆಟ್ಟಕ್ಕೆ ಮೆಟ್ಲು ಹತ್ಕೊಂಡು ಬಂದೇ ಬಿಟ್ವಿ. ಸ್ಟಾರ್ಟಿಂಗ್ ಎಂಟ್ರಿ ಆಗಬೇಕಾದ್ರೆ ಒಂದಷ್ಟು ಸ್ಟಾಲ್ಸ್ಗಳಿದೆ. ಆ್ಯಂಡ್ ನನಗೆ ಈ ಕಿಚನ್ ಐಟಮ್ಸ್ನ ನೋಡಿ ಒಂಥರ ಖುಷಿ ಆಯಿತು. ನಮ್ಮ ಅಜ್ಜಿ ಮುತ್ತಜ್ಜಿರೆಲ್ಲ ಇದನ್ನು ಯೂಸ್ ಮಾಡ್ತಿದ್ರು, ಬಟ್ ಇವಾಗ ನೋಡಿ ಎಲ್ಲ ಆಟ ಸಾಮಾನು ಆಗಿಬಿಟ್ಟಿದೆ. ನನಗೂ ಕೂಡ ಚಿಕ್ಕವಳಾಗಿದ್ದಾಗ ಇದನ್ನು ಯೂಸ್ ಮಾಡಿರೋ ನೆನಪಿದೆ. ಆ್ಯಂಡ್ ಇದು ನೋಡಿ, ಇದು ಅಕ್ಕಿ ಬೀಸ್ತಾರಲ್ಲ ಅದು ಕಲ್ಲು. ನಾನು ಚಿಕ್ಕವಳಾಗಿದ್ದಾಗ ನನ್ನ ಅಜ್ಜಿ ಜೊತೆ ಸೇರಿಕೊಂಡು ಅಕ್ಕಿ ಎಲ್ಲ ಈ ರೀತಿ ಬಿಡಿಸ್ತಿದ್ದೆ. ಆ್ಯಂಡ್ ಇದನ್ನು ನೋಡಿ ಒಂಥರ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನನಗೆ ರೀಕಾಲ್ ಆಗ್ತಾಯಿತ್ತು. ಯಾರೆಲ್ಲ ಶಾಪಿಂಗ್ ಮಾಡಬೇಕು ಅನ್ಕೋತಾರೋ ಅವ್ರಿಗಂತೂ ಇಲ್ಲಿ ಬಂದುಬಿಟ್ರೆ ಒಳ್ಳೆ ಹಬ್ಬ ಅಂತಲೇ ಹೇಳ್ಬೋದು. ಒಳ್ಳೊಳ್ಳೆ ವ್ಯಾನಿಟಿ ಬ್ಯಾಗ್ಸು, ಸ್ಯಾರೀಸು, ಆಮೇಲೆ ಮಕ್ಕಳಿಗೆ ಆಟ ಸಾಮಾನುಗಳು, ಹಾಗೆ ಜ್ಯುವೆಲ್ರಿಗಳು, ಆ ಥರದ್ದೆಲ್ಲ ಇಲ್ಲಿ ತುಂಬಾ ಮಾರ್ತಾ ಇರ್ತಾರೆ. ಅಫ್ಕೋರ್ಸ್ ರೇಟ್ ಅಂತೂ ತುಂಬಾ ಜಾಸ್ತಿ ಇರುತ್ತೆ. ಹೊರಗಡೆ ಕಂಪೇರ್ ಮಾಡಿದ್ರೆ ತುಂಬ ರೇಟ್ ಜಾಸ್ತಿ ಇರುತ್ತೆ. ಆ್ಯಂಡ್ ಇವತ್ತಂತೂ ತುಂಬಾ ರಶ್ ಇತ್ತು. ಇವತ್ತು ಅಂತಲ್ಲ, ಇಲ್ಲಿ ಯಾವಾಗಲೂ ರಶ್ ಇರುತ್ತೆ, ಬಟ್ ಇವತ್ತು ಸ್ವಲ್ಪ ಜಾಸ್ತಿನೇ ಇತ್ತು. ಅದರಲ್ಲೂ ಸಂಡೇ ಟೈಮ್ ಬಂದುಬಿಟ್ರಂತೂ ಹೆವಿ ರಶ್ ಇರುತ್ತೆ. ಸೊ ಆದಷ್ಟು ವೀಕ್ ಡೇಸಲ್ಲಿ ಇಲ್ಲಿಗೆ ಬರೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಮಂಡೇ ಮತ್ತು ಶುಕ್ರವಾರ, ಮಂಗಳವಾರ ಎಲ್ಲ ಬರೋಕ್ಕೆ ಹೋಗ್ಬೇಡಿ, ಆವಾಗಲೂ ತುಂಬ ರಶ್ ಇರುತ್ತೆ. ನಾವು ಕೂಡ ನೋಡಿದ್ವಿ, ಸ್ಪೆಷಲ್ ಎಂಟ್ರಿಗೇ ಅಷ್ಟೊಂದು ರಶ್ ಇತ್ತು. ನಿಜವಾಗ್ಲೂ ಇವತ್ತು ದರ್ಶನ ಆಗುತ್ತಾ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಕ್ಯೂ ಇತ್ತು. ಹಾಗೆ ಇಲ್ಲಿ ದೇವ್ರಿಗೆ ಪೂಜೆಗೆ ಏನಾದರೂ ಐಟಮ್ಸ್ ಬೇಕು ಅಂದರೆ ಎಲ್ಲ ಇಲ್ಲೇ ಸಿಗುತ್ತೆ. ಹಾಗೆ ಸ್ಲಿಪ್ಪರೆಲ್ಲ ಬಿಡೋಕ್ಕೂ ಕೂಡ ಒಳ್ಳೆ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಯಾವಾಗಲೂ ಕೂಡ ಅನ್ನ ಸಂತರ್ಪಣೆ ಕೂಡ ಮಾಡ್ತಾ ಇರ್ತಾರೆ. ಮೊದಲು ಮಹಿಷಾಪುರ ಅಂತ ಕರಿತಾ ಇದ್ರು. ಮಹಿಷಾಸುರ ಇಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇರ್ತಾರೆ. ತಾಯಿ ಚಾಮುಂಡೇಶ್ವರಿ ಅವ್ರನ್ನ ಸಂಹಾರ ಮಾಡಿದ ಮೇಲೆ ಇಲ್ಲಿ ಬಂದು ನೆಲೆಸ್ತಾರೆ. ಹಾಗಾಗಿ ಈ ಒಂದು ಪ್ಲೇಸ್ಗೆ ಚಾಮುಂಡಿ ಬೆಟ್ಟ ಅಂತ ಹೆಸರು ಬಂದಿದೆ. ಚಾಮುಂಡೇಶ್ವರಿ ಟೆಂಪಲ್ ರೈಟ್ ಸೈಡ್ಗೆ ಈ ರೀತಿ ಒಂದು ಹಳೆ ಕಾಲದ ಎರಡು ಟೆಂಪಲ್ ಇದೆ, ಲಕ್ಷ್ಮೀನಾರಾಯಣ ಸ್ವಾಮಿ ಹಾಗೆ ಮಹಾಬಲೇಶ್ವರ ಟೆಂಪಲ್. ನೀವು ಚಾಮುಂಡಿ ಬೆಟ್ಟಕ್ಕೆ ಬಂದರೆ ಈ ಪ್ಲೇಸ್ಗೂ ಕೂಡ ಮಿಸ್ ಮಾಡದೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ನೋಡೋದಕ್ಕಂತೂ. ಹಾಗೆ ಒಂದಷ್ಟು ಗ್ರೀನರಿ ಪಾರ್ಕ್ ಎಲ್ಲ ಇದೆ ಇಲ್ಲಿ.
ಅಲ್ಲಿ ಪಾರ್ಕಲ್ಲಿ ಒಂದಷ್ಟು ಫ್ಲವರ್ಸ್ಗಳಿತ್ತು. ಅದರಲ್ಲಿ ನನಗೆ ಈ ವೈಟ್ ಮತ್ತು ಯೆಲ್ಲೋ ಕಲರ್ ಫ್ಲವರ್ ತುಂಬಾ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ಗೆ ಹೇಳ್ದೆ, ಅದಕ್ಕೆ ಅವ್ರು ಇರು ಕಿತ್ಕೊಬರ್ತೀನಿ ಅಂತ ಹೋದರು. ನನಗೆ ಭಯ ಆಗ್ತಿತ್ತು ಯಾರಾದರೂ ನೋಡ್ಬಿಟ್ಟು ಏನಾದರೂ ಬೈದು ಬಿಡ್ತಾರೆ ಅಂತ, ಬಟ್ ಯಾರೂ ಏನೂ ಬೈಲಿಲ್ಲ. ಆ್ಯಂಡ್ ನನ್ನ ಹಸ್ಬೆಂಡ್ ಸರ್ಪ್ರೈಸಿಂಗಾಗಿ ಈ ರೀತಿ ಹೂವು ತೊಗೊಬಂದು ಪ್ರಪೋಸ್ ಮಾಡಿದ್ರು. ನನಗಂತೂ ಫುಲ್ ಖುಷಿಯಾಗೋಯ್ತು. ಅವ್ರು ಲವ್ ಮಾಡುವಾಗಲೂ ಯಾವಾಗಲೂ ಈ ರೀತಿ ನನಗೆ ಫ್ಲವರೆಲ್ಲ ಕೊಟ್ಟು ಪ್ರಪೋಸ್ ಮಾಡಿರಲಿಲ್ಲ. ಆ್ಯಂಡ್ ಅದೇ ಹೂವನ್ನು ಹಾಕ್ಕೊಂಡು ಒಂದಷ್ಟು ರೀಲ್ಸ್ ಎಲ್ಲ ಮಾಡಿಕೊಂಡೆ. ಹಾಗೆ ಅಲ್ಲಿ ಕೂತ್ಕೊಳ್ಳೋಕೆ ಅಂತೇಳಿ ಈ ರೀತಿ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ಮೈಸೂರಿಗೆ ಬಂದಮೇಲೆ ಮಹಿಷಾಸುರ ನೋಡದೆ ಹೋಗೋಕ್ಕಾಗತ್ತಾ? ಅದು ಒಂದು ಸ್ಟ್ಯಾಚುನೂ ಕೂಡ ನೋಡಿಕೊಂಡು ಹಾಗೆ ಹೊರಟ್ವಿ. ಈ ಒಂದು ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಇದೇ ರೀತಿ ಒಳ್ಳೊಳ್ಳೆ ವ್ಲಾಗ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thanks for watching.